ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ನಿಮ್ಮ ಅಪೂರ್ವ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಮನೆಯ ನ್ಯೂ ಇಯರ್ ಸೆಲೆಬ್ರೇಷನ್ ನೋಡಿ. ಆಚೆಗಡೆ ಕೇಕ್ ಇಟ್ಟು ಕೇಕ್ ಕಟ್ ಮಾಡಿ ರೋಡಲ್ಲಿ ಯಾರ್ಯಾರಿದ್ದಾರೋ ಅವರಿಗೆಲ್ಲ ಕೇಕ್ ಕೊಟ್ಟು ಎಲ್ಲರಿಗೂ ಸಿಹಿ ಹಂಚಿ ಈ ವರ್ಷದ ನ್ಯೂ ಇಯರಿಗೆ ಸೆಲೆಬ್ರೇಟ್ ಮಾಡಿದ್ವಿ. ನೋಡಿ ಹೇಗಿದೆ. ನಮ್ಮ ಚಿನ್ನಿ ಕೇಕ್ ಕಟ್ ಮಾಡ್ತಿದ್ದಾಳೆ. ಇದು ನಮ್ಮ ರೋಡಿನ ಡಾನ್. ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀನಿ ನೋಡಿ. ಪ್ರೈಮರು ಫೌಂಡೇಶನ್ ಅಪ್ಲೈ ಮಾಡಿದ್ದೀನಿ. ರೆಕಾರ್ಡ್ ಮಾಡೋದೇ ಮರ್ತಿದ್ದೀನಿ. ಈಗ ಪೌಡರ್ ಅಪ್ಲೈ ಮಾಡ್ತಾಯಿದ್ದೀನಿ, ಫೌಂಡೇಶನ್ ಸೆಟ್ ಮಾಡ್ತಾಯಿದ್ದೀನಿ. ಡ್ಯಾಸ್ಲರ್ದು ಐಬ್ರೋ ಪೆನ್ಸಿಲ್ ಯೂಸ್ ಮಾಡಿದೆ ನೋಡಿ. ಇವಾಗ ಪ್ಲಮ್ ಕಾಜಲ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಾಜಲ್, ನನಗೆ ತುಂಬ ಇಷ್ಟ. ವಾಟರ್ ಪ್ರೂಫು, ಸ್ಪ್ರೆಡ್ ಆಗಲ್ಲ, ತುಂಬ ಚೆನ್ನಾಗಿದೆ. ಇದೇ ಕಾಜಲ್ ನಾನು ಯೂಸ್ ಮಾಡೋದು ರೆಗ್ಯುಲರಾಗಿ. ನೆಕ್ಸ್ಟು ಸ್ವಿಸ್ ಬ್ಯೂಟಿ ಅವ್ರದ್ದು ಜೆಲ್ ಐಲೈನರ್ ಯೂಸ್ ಮಾಡ್ತಾಯಿದ್ದೀನಿ. ಜೆಲ್ ಐಲೈನರ್ ಪೆನ್ನು ಸೂಪರಾಗಿದೆ ಇದು, ಲಾಂಗ್ ಲಾಸ್ಟಿಂಗು, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ವಾಟರ್ ಪ್ರೂಫು ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಲಿಪ್ಸ್ಟಿಕ್ ಹಾಕ್ತಾಯಿದ್ದೀನಿ, ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾಯಿದ್ದೀನಿ. ಲೈಟ್ ಶೇಡ್ ತೊಗೊಂಡು ಲೈಟ್ ಶೇಡ್ ಅಪ್ಲೈ ಮಾಡಿದ್ದೀನಿ. ನಂತರ ಡಾರ್ಕ್ ಶೇಡ್ ಹಾಕ್ತೀನಿ. ನೆಕ್ಸ್ಟು ಹೈಲೈಟರ್ ಯೂಸ್ ಮಾಡ್ತಾಯಿದ್ದೀನಿ. ಇದೀಗೆ ಕೈಯಲ್ಲಿ ತೊಗೊಂಡು ಹೀಗೆ ಹಚ್ಚಿದ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣುತ್ತೆ, ಶೈನಿ ಶೈನಿಯಾಗಿ. ನೋಡಿ ಈ ಥರ ಇದೆ ಮೇಕಪ್ ಲುಕ್ಕು, ಸಿಂಪಲ್ ಮೇಕಪ್ಪು ಹೇಗಿದೆ ಕಮೆಂಟ್ ಮಾಡಿ ಪ್ಲೀಸ್. ಈಗ ಹೊರಟ್ವಿ, ಮನೆ ಬಿಟ್ಟಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ನೋಡಬೇಕಾದ್ರೆ ವ್ಲಾಗ್ ಕೊನೆವರೆಗೂ ನೋಡಿ, ಸರ್ಪ್ರೈಸ್. ನೋಡಿ ಈಗ ಹೋಟೆಲಿಗೆ ಬಂದಿದ್ದೀವಿ, ಲಕ್ಷ್ಮೀ ವೈಭವ್. ಟಿಫಿನ್ ಮಾಡೋಣ ಅಂತ. ಟೈಮ್ ಈಗ 7:01 ಆಗಿದೆ ಮಾರ್ನಿಂಗ್. ನಾನೀಗ ಇಡ್ಲಿ ತೊಗೊಂಡೆ. ಟಿಫನ್ ಮಾಡಿಕೊಂಡು.
ಆಯಿತಾ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ ಇವತ್ತು ನ್ಯೂ ಇಯರ್ ದಿನ. ತುಂಬಾ ಕ್ರೌಡ್ ಇತ್ತು, ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು, ಫುಲ್ ರಶ್ಶು. ನೋಡಿ, ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಈಗ. ಅಟ್ ಲಾಸ್ಟ್ ದೇವಸ್ಥಾನಕ್ಕೆ ಬಂದ್ವಿ. 5 ವರ್ಷ ಆಗಿತ್ತು ನಾನು ಈ ದೇವಸ್ಥಾನಕ್ಕೆ ಬಂದು. 5 ವರ್ಷ ಆದಮೇಲೆ ಇವತ್ತು ಬರ್ತಿದ್ದೀನಿ ನ್ಯೂ ಇಯರ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಜನ ಇದ್ದರು. ನೋಡಿ, ಇದು ಎಂಟ್ರೆನ್ಸಲ್ಲಿ ವೀಡಿಯೋ ಮಾಡಿದ್ದೀನಿ, ಒಳಗಡೆ ವೀಡಿಯೋ ಮಾಡೋಕ್ಕೆ ಅಲೋ ಇಲ್ಲ. ಎಂಟ್ರೆನ್ಸಲ್ಲಿ ತೊಗೊಂಡಿದ್ದೀನಿ ಕ್ಲಿಪ್ಸು, ಆದಷ್ಟು ಟ್ರೈ ಮಾಡಿದ್ದೀನಿ ತೊಗೊಳಕ್ಕೆ. ನೋಡಿ, ತುಂಬ ರಶ್ ಇತ್ತು. ದರ್ಶನ ಮುಗಿಸ್ಕೊಂಡು ಈಗಾಗೆ ನೋಡಿ ಎಷ್ಟು ರಶ್ ಇದೆ. ದರ್ಶನ ಮುಗೀತು. ಆಚೆ ಬಂದು ಒಂದೆರಡು ಫೋಟೋಸ್ ತೊಗೊಂಡ್ವಿ. ನೋಡಿ ಫೋಟೋಸ್. ಈಗ ನಂದಿನ ನೋಡೋಕೆ ಹೋಗ್ತೀವಿ, ಮೆಟ್ಲು ಇಳ್ಕೊಂಡು ಹೋಗ್ತೀವಿ.
ಈಗ ದರ್ಶನ ಮುಗೀತು, ಈಗ ನಂದಿನ ನೋಡಕ್ಕೆ ಹೋಗ್ತಾ
ದಕ್ಷಿಣಾಮೂರ್ತಿ ಅಂತ ಇದು ನೋಡಿ.
ನೋಡಿ ಚಿನ್ನಿ ಬಸವ ಹೆಂಗೆ ಹೋಗ್ತಿದ್ದಾರೆ. ಉಫ್, ಇನ್ನು ಎಷ್ಟು ದೂರ ಆಯ್ತಪ್ಪ ಸ್ವಾಮಿ.
ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಕಾರಲ್ಲಿ ಗಾಡಿಯಲ್ಲಿ ಎಲ್ಲ ಹೋದರೆ ಇದು ನೋಡೋಕ್ಕಾಗಲ್ಲ, ನಡ್ಕೊಂಡು ಮೆಟ್ಲು ಇಳ್ಕೊಂಡು ಹೋದರೆ ಈ ವ್ಯೂ ನೋಡ್ಬೋದು. ಇನ್ನೂ ಹತ್ರ ಹೋಗಿ ವೀಡಿಯೋ ಮಾಡಿದರೆ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಜನ ವೀಡಿಯೋಸು ಫೋಟೋಸ್ ತೊಗೋತಾಯಿದ್ರು, ತುಂಬ ಚೆನ್ನಾಗಿತ್ತು. ನೋಡಿ ಹೋಗ್ತಾ ಇದ್ದೀವಿ, ಇನ್ನೂ ಹೋಗ್ತಾ ಇದ್ದೀವಿ.
ಚಿನ್ನಿ ಹಾಯ್ ಹೇಳು.
ನಾನು ಈ ಕಲರ್ ಬಸವಣ್ಣನ ಫಸ್ಟ್ ಟೈಮ್ ನೋಡ್ತಾ ಇರೋದು, ಫಸ್ಟ್ ಟೈಮ್ ರೆಡ್ ಕಲರ್ ಬಸವಣ್ಣನ ನೋಡ್ತಾ ಇರೋದು.
ನಾನು.
ನೀವೆಲ್ಲನ ನೋಡಿದರೆ ಕಮೆಂಟ್ ಮಾಡಿ. ನೋಡಿ ಬಂದ್ವಿ, ಈಗ ನಂದಿಗೆ ರೀಚ್ ಆದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ನಂದಿ ನೋಡೋಕ್ಕೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಲ್ಲು ಇನ್ನೂ ಸ್ವಲ್ಪ ಬೆಳೆದಿದೆಯಂತೆ ಈಗ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಇವಾಗ ತುಂಬ ಈಸಿಯಾಗಿ ಏನೋ ಇಳ್ಕೊಂಬಂದ್ಬಿಟ್ವಿ, ತಿರ್ಗಾ ಹತ್ತಕ್ಕೆ ತುಂಬ ಕಷ್ಟ ಆಯಿತು. ನಾನು ಯಾವತ್ತೂ ನಡ್ಕೊಂಬಂದಿರಲಿಲ್ಲ. ಒಂದೆರಡು ಫೋಟೋಸ್ ತೊಗೊಂಡು ಈಗ ಅಲ್ಲಿಂದ ಹೊರಡ್ತಿದ್ದೀವಿ. ನೋಡಿ ನೋಡಿ ಎಲ್ಲಿ ಬಂದಿದ್ದೀವಿ ಈಗ. ಈಗ ಮೈಸೂರು ಅರಮನೆಗೆ ಬಂದ್ವಿ. ಅನ್ಫಾರ್ಚುನೇಟ್ಲಿ ಗೇಟ್ ಕ್ಲೋಸ್ ಆಗಿತ್ತು. 5:30 ಲಾಸ್ಟ್ ಅಂತೆ. 10 o'clock morning to 5:30 PM last ಅಂತೆ. 4 ಡೇಸ್ ಗಂಟ 5:30 ಲಾಸ್ಟ್ ಅಂತೆ.
ವಿಸಿಟ್ ಮಾಡೋಕ್ಕಾಗಿಲ್ಲ ಅಷ್ಟು ದೂರ ಹೋಗಿ ಅರಮನೆನ. ನೋಡಿ, ದೂರದಿಂದ ಒಂದು ವೀಡಿಯೋ, ಒಂದು ಫೋಟೋಸ್ ತೊಗೊಂಡು ಬಂದ್ವಿ. ಅನ್ಫಾರ್ಚುನೇಟ್ಲಿ ನಮ್ಮ ಬ್ಯಾಡ್ ಲಕ್, ಮಿಸ್ ಆಗೋಯ್ತು, ಅರಮನೆನ ವಿಸಿಟ್ ಮಾಡೋಕ್ಕಾಗಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಹೋಗಿ ನೋಡೋಣ. ನೋಡಿ, ಈಗ ಹೊರಟ್ವಿ ಅಲ್ಲಿಂದ. ಲೈಟಿಂಗ್ಸ್ ನೋಡಿ. ನಾವು ಅಲ್ಲಿಂದ ಹೊರಡೋಕ್ಕೆ 6, 6:30 ಆಗಿತ್ತು. 6 ಓ ಕ್ಲಾಕ್ ಮೇಲೆ ಲೈಟಿಂಗ್ಸು ಎಷ್ಟು ಚೆನ್ನಾಗಿದೆ ಅಲ್ಲ. ಇದಾಗಿತ್ತು ನಾನು ಇವತ್ತಿನ ವ್ಲಾಗ್. ದಯವಿಟ್ಟು ಯಾರ್ಯಾರಿಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ. Thank you.